ಎಲ್ರಿಗೂ ನಮಸ್ಕಾರ. ತಿಮ್ರಾವತ್ನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಉಪಾಧ್ಯಕ್ಷರಾದಂಥ ಭೂಲಕ್ಷ್ಮಿ ಮಂಜುನಾಥ್ ಅಂತ ನನ್ನ ಹೆಸರು. ಭೂಲಕ್ಷ್ಮಿ ಅವ್ರ ಅವ್ರ ಗಂಡ ಪತಿ ನಾನು ಮಂಜುನಾಥ್ ಅಂತ. ಏನು ನಿನ್ನೆ ಪಂಚಾಯತಿಯಲ್ಲಿ ಅವಿಶ್ವಾಸ ನಿರ್ಣಯ ಇತ್ತು, ಅದರಲ್ಲಿ ನಮಗೆ ಉಪಾಧ್ಯಕ್ಷರಿಗಾಗಿ ನಮ್ಮ ಪತ್ನಿ ಪತ್ನಿಗೆ ಏಳು ಜನ ಸದಸ್ಯರು ಬಹುಮತವನ್ನು ಕೊಟ್ಟಿರ್ತಾರೆ. ಅವರಿಗೆ ನಮ್ಮ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಕೆಲವರು ನಮ್ಮ ಸದಸ್ಯ ಮಿತ್ರರಾದಂಥ ಕೆಲವರು ಮಾತಾಡಿ ಮಾತಾಡಿದ್ದಾರೆ ನಮ್ಮ ಬಗ್ಗೆ. ಏನೋ ಡಿ ಒ ಚೇರ್ ಮೇಲೆ ಕೂತ್ಕೊಂಡು ದ ಏನೋ ಅವ್ಯವಹಾರ ಮಾಡ್ತಾಯಿದ್ದಾರೆ ಅಂತ. ಇದು ಸತ್ಯಕ್ಕೆ ದೂರವಾದ ಮಾತು. ಏನಾದರೂ ಇದ್ದರೆ ಗಜೇಂದ್ರ ಸರ್ ಇದ್ದಾಗ ಅವರು ಏನೋ ಸಾಲಿಡ್ ವೇಸ್ಟ್ ಮನಿಗೆ ಈಸಿ ಕೊಡಬೇಕು ಅಂತ ಒಂದು ಫೋ ಬೇಕು ಅಂತ ಅಂದಾಗ ನಮಗೇನಾದರೂ ಹೇಳಿದರೆ ಬೈ ಚಾನ್ಸ್ ಅಲ್ಲಿ ಏನಾದರೂ ಕೂತ್ಕೊಂಡು ಪ್ರಿಂಟ್ ಕೊಟ್ಟಿರ್ತೀನಿ ಹೊರತು ಅವ್ರ ಚೇರಲ್ಲಿ ಅವ್ರದ್ದು ಹುದ್ದೆಗೆ ನಾನು ಧಕ್ಕೆ ತರುವಂಥ ಕೆಲಸ ಯಾವತ್ತೂ ಮಾಡಿಲ್ಲ, ಇನ್ನು ಇನ್ನು ಮುಂದೆನೂ ಮಾಡಲ್ಲ ನಾನು. ಯಾಕೆಂದರೆ ನಮ್ಮ ಪತ್ನಿ ಪ ಪತಿ ಪತ್ನಿ ಕೊಟ್ಟಿದ್ದಾರೆ ಅಧಿಕಾರ, ಪತಿ ಪತಿ ಯಾವತ್ತೂ ನಾನು ಮಾಡಿಲ್ಲ. ಬೇಕಾದರೆ ಇವೆಲ್ಲ ಹದಿನೇಳು ಸದಸ್ಯರು ಬೇಕಾದರೆ ತಿಳ್ಕೊಳ್ಳಿ, ಆ ಚೇರಲ್ಲಿ ಕೂತ್ಕೊಂಡಿದ್ದೀನಿ ಅಂತ ಒಂದು ಮಾತು ಹೇಳ್ಬಿಟ್ರೆ ನಾನು ನಮ್ಮ ಪತ್ನಿ ನಾಳೆನೇ ಬಂದು ರಾಜೀನಾಮೆ ಕೊಡೋಕ್ಕೆ ನಾನು ಸಿದ್ಧವಾಗಿರ್ತೀನಿ. ಇದು ಸತ್ಯಕ್ಕೆ ದೂರವಾದ ಮಾತು. ಏನಂತಂದರೆ ಆ ಚೇರಲ್ಲಿ ನಾವು ಅಪ್ಪ ಅವ್ರ ಪ ಪತ್ನಿ ಹೆಸರಲ್ಲಿ ಚೇರಲ್ಲಿ ಕೂತ್ಕೊಂಡು ಪತಿ ದರ್ಬಾರ್ ಮಾಡ್ತಾಯಿದ್ದಾರೆ ಅಂತ ಯಾರಾದರೂ ಹೇಳಿ, ಆ ಚೇರಲ್ಲಿ ನಾನು ಕೂತ್ಕೊಂಡಿದ್ದೀನಿ ಅಂತ ಹೇಳ್ಬಿಡಿ ಸಾಕು. ಅಂಬೇಡ್ಕರ್ ಇದ್ದಾರೆ, ಯಾರಿಗೂ ದೇವಸ್ಥಾನಕ್ಕೆ ಬೇಕಾಗಿಲ್ಲ. ಅಂಬೇಡ್ಕರ್ ಸಹ ನಮಗೆಲ್ರಿಗೂ ಸಂವಿಧಾನ ತಂದಂಥ Ambedkar, doctor B R Ambedkar ಅವರು ಅವ್ರು ಬಂದು ಮುಂದ್ಗಡೆ ಬಂದು ಪ್ರಮಾಣ ಮಾಡಲಿ. ಏನಂತಂದರೆ ಉಪಾಧ್ಯಕ್ಷ ಚೇರಲ್ಲಿ ಕೂತ್ಕೊಂಡಿದ್ದಾರೆ, ನೀವು ನೀವು ಬಂದು ನಿಮ್ಮ ಪತ್ನಿ ಚೇರಲ್ಲಿ ಪತಿ ಕೂತ್ಕೊಂಡಿದ್ದಾರೆ ಅಂತ ಚೇ ಪ್ರಮಾಣ ಮಾಡಲಿ. ನಾನು ನಾಳೆನೇ ಬೇಕಾದರೆ ರಾಜೀನಾಮೆ ಕೊಡೋಕ್ಕೆ ರೆಡಿ ಇರ್ತೀನಿ.
ಅಲ್ಲ, ಅವ್ರಿಗೆ ಹೇಳ್ತಾ ಇರೋದು ಚೇರಲ್ಲಿ ಕುತ್ಕೊಂಡಿಲ್ಲ.
ಹ್ಞೂ
ನೀವು ಇಲ್ಲಿ ನಡೀತಾ ಇರೋ ವ್ಯವಹಾರಗಳೆಲ್ಲ ಯಾರು ಈ ಸ್ಟಾಫ್ ಸಿಬ್ಬಂದಿ ಯಾರು ಮಾಡ್ಬೇಕು ಅವ್ರು ಮಾಡ್ತಾ ಇಲ್ಲ, ಅವ್ರ ಕೆಲಸ ಎಲ್ಲ ನೀವೇ ಮಾಡ್ತಾ ಇದ್ದೀರಾ.
ಹ್ಞೂ ಹ್ಞೂ
ಬೆಳಗ್ಗೆನೆ ಬಂದು ಏಳು ಗಂಟೆಗೆ ನೀವೇ ಬಂದು ಕುತ್ಕೊಂಡು ಅದರಲ್ಲಿ ಏನೋ ಪಾಸ್ವರ್ಡ್ ಸಿಸ್ಟಮಲ್ಲಿ ಡೇಟಾ ಎಂಟ್ರಿ ಸಿಸ್ಟಮ್ ಅವರು ಮಂಜುನಾಥ್ ಅವರು ಇದ್ದಾರೆ, ಅವ್ರ ಪಾಸ್ವರ್ಡಲ್ಲಿ ತಗೊಂಡು ನೀವೇ ಎಲ್ಲ ಎಂಟ್ರಿ ಮಾಡ್ತಾ ಇದ್ದೀರಾ ಅಂತ ಆರೋಪ.
ಹ್ಞೂ ಹ್ಞೂ ಅದು
ಅದು ನೀವು ಅವ್ರ ಹತ್ರ ಫೋಟೋಸ್ ಕೂಡ ಇದೆ ನಮ್ಮ ಹತ್ರ ಅಂತ ಇದ್ದಾರೆ, ಪ್ರೂಫ್ ಇದೆ ನನ್ನ ಹತ್ರ.
ಇಲ್ಲ ಸರ್, ಇದು ಸತ್ಯಕ್ಕೆ ಇದು ಇದು ಸತ್ಯಕ್ಕೆ ದೂರವಾದ ಮಾತು. ಏಳು ಗಂಟೆಗೆ ನಾವು ಬೀಗ ಯಾರು ನಮ್ಗೆ ಯಾರಾದರೂ ಕೊಡ್ತಾರ? ನೀವು ಅದಕ್ಕೆ ನೀವು ಬ ಮಾಧ್ಯಮ ಮಾಧ್ಯಮಿತ್ರರಲ್ಲಿ ಒಂದು ನನಗೆ ಒಂದು ಒಂದು ಚಿಕ್ಕ ರಿಕ್ವೆಸ್ಟು, ಏಳು ಗಂಟೆಗೆ ನಾವು ಅದು ಬೀಗ ತೆಗಿಯೋಕೆ ನಮ್ಗೆ ನಮ್ಗೆ ಅಧಿಕಾರ ಅದು ಇದೆಯಾ?
ಅಲ್ಲ ಸರ್, ಪಾಸ್ವರ್ಡ್ ಮಿಸ್ ಯೂಸ್ ಆಗ್ತಿದೆ, ಅದು ನಿಮ್ಮ ಹತ್ರ ಇದೆ ಅಂತ
ನಮ್ಮ ಹತ್ರ ಇಲ್ಲ ಸರ್. ನಮ್ಮ ಎನ್ ಎಮ್ ಆರು ತೆಗ್ದಿಲ್ಲ ನಾವು. ನಮ್ಮ ಕೆಲಸನೂ ನಮ್ಮ ನಾವು ಪಂಚಾಯತಿಲಿ ಒಂದು ಒಂದು ಕೆಲ ಒಂದು ಐದು ವರ್ಷದಿಂದ ಒಂದೇ ಒಂದು ಕೆಲಸ ಮಾಡಿರೋದು ನಾವು. ಆ ಕೆಲಸ ಬಿಟ್ಟರೆ ನಾವು ಯಾವುದೂ ಮಾಡಿಲ್ಲ. ಆ ಥರ ಏನಾದರೂ ಇದ್ದರೆ ತನಿಖೆ ಮಾಡಲಿ, ನಾವು
ನೀವು ಸಿದ್ಧರಾಗಿದ್ದೀರಿ.
ನಾವು ಸಿದ್ಧವಾಗಿದ್ವಿ.
ಇನ್ನೊಂದು ಹೇಳ್ತಾ ಇದ್ದಾರಲ್ಲ, ನಾವು ಜೆ ಏನು ಜೆ ಡಿ ಎಸ್ ಪಕ್ಷದಿಂದ ಗೆದ್ದಿರೋದು ಅಂತ, ಇದು ನೂರಕ್ಕೆ ನೂರು ಸತ್ಯವಾದ ಮಾತು. ನಾವು ಜೆ ಡಿ ಎಸ್ ಇಂದನೇ ಎರಡು ಸಾವಿರದ ಇಪ್ಪತ್ತರಲ್ಲಿ ಜೆ ಡಿ ಎಸ್ ಇಂದನೇ ಗೆದ್ದಿರೋದು. ನಾವು ಯಾವುದೋ ಒಂದು ಸಮೃದ್ಧಿ ಮಂಜುನಾಥ್ ಹತ್ರ ಒಂದು ರೂಪಾಯಿ ತಗೊಂಡಿಲ್ಲ. ನಾವು ಬೇಕಾದರೆ ಬರಲಿ, ನೀವು ಮಂಜು ಈ ಥರ ತೊಗೊಂಡು ಮಂಜುನಾಥ್ ಈ ಥರ ತೊಗೊಂಡಿದ್ದೀರಾ ಶಾಸಕರ ಹತ್ರ ಅಂತ ತೊಗೊಂಡು ಮಾತು ಹೇಳಿ ನಾವು ಅದಕ್ಕೆ ಬದ್ಧವಾಗಿರ್ತೀವಿ. ನಾವು ಮಂಜನ ನಮ್ಮ ಶಾಸಕರು ನಮ್ಮ ಶಾಸಕರು ನಾವು ದುಡ್ದಿದ್ದೀವಿ, ಅವ್ರ ಹತ್ರ ಒಂದು ರೂಪಾಯಿ ಕೂಡ ನಾನು ತಗೊಂಡಿಲ್ಲ. ನಾನು
ಅಲ್ಲ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಶಾಸಕರು ಇರ್ಲಿಲ್ಲ ಅವಾಗ, ಸಮಾಜ ಸೇವೆಯಲ್ಲಿ ಇದ್ರು, ತಗೊಂಡಿಲ್ಲ.
ಹಾಗೆ ಇದು ಅವಾಗ ಸಮಾಜ ಸೇವೆಯಲ್ಲಿ ಇದ್ರೂ ನಾನು ತಗೊಂಡಿಲ್ಲ, ನಾನು ನಾನು ತಗೊಂಡಿಲ್ಲ.
ಹ್ಮ್ ಹ್ಮ್
ಆದರೂ ನಾನು ನಾನು ಆದರೂ ನಮ್ಮ ನಮ್ಮ ಶಾಸಕರಿಗೆ ನಮ್ಮ ಸಹಾಯ ಮಾಡಿದ್ದೀನಿ.
ಹ್ಮ್ ಬಟ್ ನೀವು ಜೆ ಡಿ ಎಸ್ ಏನಾ ನಿಷ್ಠಾವಂತ?
ನಾನು ಆವಾಗ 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 ಗೆದ್ದಾಗ ಜೆ ಡಿ ಎಸ್ಸೇ. ಆವಾಗ ಗೆದ್ದ ಗೆಲ್ಲಿಸಿರೋದು ನಮ್ಮ ನಮ್ಮ ಅಣ್ಣವರಾದ ಪ್ರಕಾಶನವರು, ಕಲ್ಪರ್ ಪ್ರಕಾಶನವರು, ಎಮ್ ಆರ್ ಮುರಳಣ್ಣನವರು, ತೇಜರಮಣ್ಣನವರು. ನಮ್ಮ ಗೆಲ್ ಗೆಲ್ಲಕ್ಕೆ ಕಾರಣ ಅವರೇ,
ಹ್ಮ್
ಮೂಲ ಮೂಲ ಕಾರ್ಯಕರ್ತರು ನಮ್ಮ ಅಣ್ಣ ಅವರು ಮೂರು ಜನನು.
ಅಂದ್ರೆ ಗ್ರಾಮಸ್ಥರು ಯಾರು ಓಟ್ ಹಾಕಿಲ್ಲ ನಿಮ್ಗೆ?
ಗ್ರಾಮಸ್ಥರು ಓಟ್ ಹಾಕಿದ್ದಾರೆ, ಸಹಾಯ ಗ್ರಾಮಸ್ಥರು ಸಹಾಯ ಮಾಡ್ದೇ ನಾವು ಗೆದ್ದಿರೋದು.
ಅದೆಲ್ಲ ಹಾಂ ಹೇಳ್ತಾ ಇರೋದು ಉಪಾಧ್ಯಕ್ಷರಿಗೆ.
ಹಾಂ, ಚೇರ್ಮನ್ ಉಪಾಧ್ಯಕ್ಷರಿಗೆ ನಾನು ಹೇಳ್ತಾ ಇರೋದು, ಉಪಾಧ್ಯಕ್ಷರಿಗೆ ಹೇಳ್ತಾ ಇರೋದು.
ಉಪಾಧ್ಯಕ್ಷರಿಗೆ. ಹಾಂ
ಅಧ್ಯಕ್ಷ ಗ್ರಾಮಸ್ಥರೆಲ್ಲ ಓಟ್ ಹಾಕಿದ್ಮೇಲೆ ನಾವು ಗೆದ್ದಿರೋದು. ಆಗ ನಮ್ಗೆ ಉಪಾಧ್ಯಕ್ಷರಿಗೆ ಸಹಾಯ ಮಾಡಿದವರು ಕೊಲ್ಪುರಿ ಪ್ರಕಾಶಣ್ಣ, ಎಮ್ ಆರ್ ಮುರ್ಲಣ್ಣ, ತೇಜರಮಣ್ಣ ಮಾಡಿದ್ದಾರೆ, ನಮ್ಗೆ ಸಹಾಯ ಮಾಡಿದ್ದಾರೆ.
ಅವ್ರ ಶಾಸಕರು ಮತ್ತೆ ಜ ಆನಂದ್ ರೆಡ್ಡಿ ಅವರು
ಸರ್, ಇಲ್ಲಿ
ಸರ್, ನಾವು ನಮ್ಗೆ ಹೇಳ್ತೀವಿ ನೋಡಿ, ನಾವು ಅವ್ರು ಶಾಸಕರಂತ ನಾನು ಹೇಳ್ತಾ ಇಲ್ಲ, ನಾವು ಶಾಸಕರೇ ನಮ್ಮವರೇ. ಆದರೆ ನಮ್ಮ ಕ್ರೆಡಿಟ್ ಏನೋ ಅವ್ರಿಗೆ ನಮ್ಮ ಕ್ರೆಡಿಟ್ ಏನಾದ್ರು ಸಿಗಬೇಕು ಅಂದರೆ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಸಿಗುತ್ತದೆ. ನಾನು ಬರೀ ಶಾಸಕರು ಆನಂದ್ ರೆಡ್ಡಿಗೆಲ್ಲ ನಾವು ಹೇಳ್ತಾ ಇರೋದು, ಜೆ ಡಿ ಎಸ್ ಪಕ್ಷಕ್ಕೆ ಸಿಗುತ್ತೆ. ಇವಾಗ ಐದು ಐದು ಅಧಿಕಾರ ಐದು ವರ್ಷ ಮಾತ್ರ ಇರ್ತದೆ, ಜೆ ಡಿ ಎಸ್ ಪಕ್ಷ ಸಹಾಯ ಎಲ್ಲ ಯಾವಾಗಲೂ ಇರ್ತದೆ.
ಇಲ್ಲಿ ನಡೀತಾ ಇರೋ ಅವ್ಯ- ವ್ಯವಹಾರಗಳಿಗೆಲ್ಲ ನೀವು ತಲೆ ಹಾಕ್ತೀರಂತೆ, ಪಂಚಾಯಿತಿಯಲ್ಲಿ ನಡೀತಾ ಇರೋ ವ್ಯವಹಾರಗಳಿಗೆಲ್ಲ.
ಅಲ್ಲಿ ಹ್ಞೂ
ಅದು ತುಂಬಾ ಆರೋಪಗಳು ಬರ್ತಾ ಇದೆ ನಿಮ್ಮ ಮೇಲೆ.
ಹ್ಞೂ ಹ್ಞೂ
ನೀವು ಅದಕ್ಕೆ ಏನು ಹೇಳ್ತೀರಾ ಅವ್ರಿಗೆ?
ಸ್ವಾಮಿ, ಇವಾಗ ಕೆಲವೊಂದು ಸದಸ್ಯರಿದ್ದಾರಲ್ಲ, ಹೇಳ್ತಾ ಇದ್ದಾರಲ್ಲ ತುಂಬ ತಲೆ ಹಾಕ್ತೀವಿ ಅಂತ. ಆ ಸದಸ್ಯರೇ ನಮಗೆ ನೀವು ನೀವು ನೀವಿದ್ರೆ ನಿಮ್ಮ ಸ ನಿಮ್ಮ ನಿಮ್ಮ ಸಹಕಾರ, ಜಯರಾಮ್ ರೆಡ್ಡಿ ಸಹಕಾರ ಇದ್ದರೆ ನಾವು ಏನಾದರೂ ಮಾಡ್ತೀವಿ ಅಂತ ಆ ಸದಸ್ಯರು ಹೇಳಿದ್ದಾರೆ ನಮಗೆ. ಆ ಸದಸ್ಯರು ನಮ್ಮ ಹತ್ರ ಏನು ಮುಂಗಡವಾಗಿ ಹಣ ಕೂಡ ಪಡೆದಿದ್ದಾರೆ. ನಾನು ಬೇಕಾದರೆ ಕೊಡ್ತೀನಿ ಅವ್ರಿಗೆ, ಪಡೆದಿಲ್ಲ ಅಂತಂದರೆ ನಾನು ಪಡೆದಿರೋದು ನಾನು ದಾಖಲಾತಿ ಇದೆ, ಕೊಡ್ತೀನಿ ನಾನು ಅವ್ರಿಗೆ.
ಏನು ಹೇಳಕ್ ಬಯಸ್ತೀರಿ ಸರ್ ಫೈನಲ್ ಆಗಿ?
ಫೈನಲಾಗಿ ಒಂದೇ ಒಂದು ಮಾತು ಹೇಳ ಸರ್, ಎಲ್ಲ ಸದಸ್ಯರು ಒಟ್ಟಾಗಿ ಕೂತ್ಕೊಂಡು ಇನ್ನು ಮುಂದೆ ಆಗಿರೋದು ಎಲ್ಲ ರಾಜಕೀಯ ಪಕ್ಷಗಳನ್ನು ಬಿಟ್ಟಾಕಿ ಊರಲ್ಲಿ ಗ್ರಾಮದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಒಂದೇ ಮಾತು ಹೇಳೋದು, ಯಾವುದೇ ರಾಜಕೀಯ ಬೇಕಾಗಿಲ್ಲ, ಅಣ್ಣ ತಮ್ಮನ ಥರ ಹೋಗಿ ಊರಲ್ಲಿ ಯಾವ ಊರಲ್ಲಿ ಏನು ಸಮಸ್ಯೆ ಆಗ್ತಾಯಿದೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ ಎಲ್ಲ ಸದಸ್ಯರು ಮತ್ತು ಏನಾದ್ರು ಸಮಾಜ ಸೇವೆ ಮಾಡೋರು ಇದ್ರೂ ಕರ್ಕೊಂಡೋಗಿ ಏನೇ ಸಮಸ್ಯೆ ಇದ್ದರೆ ಒಟ್ಟಾಗಿ ಮಾಡ್ಕೊಂಡು ಹೋಗೋದು ಒಳ್ಳೇದು ಅನಿಸ್ತದೆ ನಮಗೆ. ರಾಜಕೀಯ ಪಕ್ಷ ಬಿಟ್ಟು ರಾಜಕೀಯವನ್ನು ಬಿಟ್ಬಿಟ್ಟು.
ಅಷ್ಟೇನಾ?
ಸರ್
ಒಂದು
ಸರ್ ನೀವು ಜೆ ಡಿ ಎಸ್ ಇಂದ ಗೆದ್ದು ಬಂದಿದ್ದು ಅಂತ ಪಕ್ಕ ಕ್ಲಾರಿಟಿ ಕೊಟ್ಟರು.
ಹ್ಞೂ
ಬಟ್ ಈ ಈಗ ಈ ಸಮಯದಲ್ಲಿ ಕಾಂಗ್ರೆಸ್ ಮುಖಂಡರೆಲ್ಲ ನಮ್ಮ ಜೊತೆಯಲ್ಲಿದ್ದಾರೆ, ಕಾಂಗ್ರೆಸ್ ನಮ್ಮ ಸೇರ್ಪಡೆ ಆಗಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ, ನೀವೇನು ಹೇಳ್ತೀರಾ ಅದಕ್ಕೆ?
ಹ್ಞೂ ಹ್ಞೂ ಸರ್, ಆ ಮಾತು ಯಾರು ಹೇಳಿದ್ರಲ್ಲ, ಕಾಂಗ್ರೆಸ್ ಅಂತ ಹೇಳಿದ್ರಲ್ಲ, ಅವರಾಗಿ ಅವರು ನಮ್ಮನ್ನು ಕಾಂಗ್ರೆಸ್ ಜೆ ಡಿ ಎಸ್ಸಿಂದ ಬಿಟ್ಟು ಹೋಗೋಕ್ಕೆ ಅವರು ಹೇಳ್ತಾ ಇದ್ದಾರೆ ಹೊರತು ನಾವು ನಮ್ಮ ಮನಸ್ಸಲ್ಲಿ ಇರಲಿಲ್ಲ.
ಉತ್ತರ ಏನು ಕೊಡ್ತೀರಾ? ಹ್ಞೂ ಹ್ಞೂ
ಅವರೇ ಹೇಳ್ತಾ ಹೇಳ್ಕೊಡ್ತಾ ಇದ್ದಾರೆ, ನೀವು ಯಾಕೆ ಕಾಂಗ್ರೆಸ್ ಜೆ ಡಿ ಎಸ್ಸಲ್ಲಿ ಇರ್ತೀರ ಹೋಗಿ ಅಂತ ಅವರೇ ಹೇಳ್ಕೊಡ್ತಾ ಇದ್ದಾರೆ ಸರ್ ನಮಗೆ.
ಇವಾಗ ಕಾಂಗ್ರೆಸ್ ಬಂದಿದ್ದೀರಾ ನೀವು,
ಅವರು ಇನ್ನು ಬೇ ಬೇಡ ಜೆ ಡಿ ಎಸ್ ಪಕ್ಷದಲ್ಲಿ ಬೇಡ ಅಂತ ಅಂದಾಗ ನಾವು ಇನ್ಯಾವ ಪಕ್ಷದಲ್ಲಿ ಹೋಗ್ಬೇಕು ಸರ್? ನಾವು ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ದಿನದಿಂದ ನಮ್ಮ ದೊಡ್ಡವರು ಹಿರಿಯರ ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ನಮ್ಮ ಚರ್ಚೆ ಮಾಡಿ ಮತ್ತೆ ನಾವು ಡೇಟ್ ಫಿಕ್ಸ್ ಹೇಳಿ ಮಾಡ್ತಾರೆ ಅವರು.
ಅಲ್ಲೇ ಸೇರ್ಪಡೆ ಆಗಿದೆಯಾ?
ನಾನು ಒಬ್ಬನೂ ಹೋಗಲ್ಲ, ನಮ್ಮ ಗ್ರಾಮಸ್ಥರಲ್ಲಿ ಅದನ್ನ ಹತ್ತು ಜನ ಕರ್ಕೊಂಡು ಹತ್ತು ಜನ ಸಮ್ಮುಖದಲ್ಲಿ ಹೋಗ್ಬೇಕು ಅಂದರೆ ಹತ್ತು ಜನ ಸಮ್ಮುಖದಲ್ಲಿ ನಾನು ಹೋಗ್ತೀನಿ.
ಅಧಿಕೃತವಾಗಿ ಸೇರ್ಪಡೆ ಆಗ್ತೀರಾ ಕಾಂಗ್ರೆಸ್ಗೆ ಹತ್ತಿರದಲ್ಲಿ?
ಹ್ಞೂ ಹ್ಞೂ.